K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಸಾಯಂಕಾಲ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗಿರ್ತಕ್ಕಂಥ ಕಾಂಗ್ರೆಸ್ ಅಭ್ಯರ್ಥಿ ರಾರಾವಿ ಗ್ರಾಮಕ್ಕೆ ಬಂದು ರಾರಾವಿ ಮತದಾರರನ್ನು ಕಂಡು ಮತದಾರರಿಗೆ ಕೆಲವು ಒಂದು ವಿಷಯಗಳನ್ನು ಹೇಳುತ್ತಾ ಅಲ್ಲಿರ್ತಕ್ಕಂಥ ಸ್ಥಳೀಯ ಜನಗಳು ಮತ್ತೆ ಅಲ್ಲಿರ್ತಕ್ಕಂಥ ಮತದಾರರು ಏನೇನು ಮಾತನಾಡ್ತಿದ್ದಾರೆ ಮತ್ತು ಈ ಈ ಸಾರಿ ಯಾರಿಗೆ ಮತ ಚಲಾಯಿಸ್ಬೇಕಂತಿದ್ದಾರೆ ಅವ್ರ ಬಾಯಿಲಿಂದನೇ ಕೇಳೋಣ ಬನ್ನಿ. ರಾರಾವಿ ಮತ್ತು ಸಿರುಗುಪ್ಪ ನಾಗರಿಕ ಬಂಧುಗಳೇ, K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ ಸಿರುಗುಪ್ಪ.
ಇಲ್ಲ, ಈ ಕೇಂದ್ರ ಸರ್ಕಾರನೇ ಹಾಕಿಲ್ಲಲ್ಲ ಅದು ಸಾಲ ಮನ್ನಾ ಬೇಡ ಬೇಡ, ನಾವು ನಾವು ಲೋನ್ ತಗೊಂಡಿದ್ದೀವಿ, ಇದಕ್ಕೆ ಇದಕ್ಕೆ ಬೆಳೆ ಪರಿಹಾರ ಅಂತೇಳಿ ಆ ಲೋನಿಗೆ ನಾವು ಬೇಕಲ್ಲ. ಹೋದ ಸತಿ ಸರ್ಕಾರ ಇದ್ದಾಗ ಹೌದು ಹದಿನೇಳು ಸಾವಿರ ಮೂವತ್ತೈದು ಸಾವಿರ ಬಿದ್ದವು. ಈ ಸತಿ ಇದು ಈ ಸರ್ಕಾರ ಐತೆ ಅಂದರೆ ವಿಮೆನೇ ಕೊಡ್ಲದೇ ಇದ್ರೆ ಏನು ಮಾಡಬೇಕು?
ಇಲ್ಲ, ಈಗ ವಿಮೆ ಕೊಟ್ಟಿಲ್ಲ, ಭರವಸೆಗಳು ಕೊಟ್ಟಿದ್ದಾರಲ್ಲ.
ಹ್ಞೂ
ಈಗಾಗಲೇ ಈ ಹಿಂದೆ ಚುನಾವಣೆ ಹತ್ತು ವರ್ಷದಲ್ಲಿ ಆಡಳಿತ ಕೇಂದ್ರದಲ್ಲಿ ನಡೆಸ್ಕೊಂತ ಬರ್ತಾ ಇದೆ ಬಿ ಜೆ ಪಿ ಸರ್ಕಾರ. ಈಗ ಅವರು ಒಂದು ಪ್ರಣಾಳಿಕೆಯಲ್ಲಿ ಒಂದು ವಚನ ಕೊಟ್ಟಿದ್ರು, ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು.
ಹೌದು,
ನಾವು ಅಧಿಕಾರಕ್ಕೆ ಬಂದಿದ್ದೇ ನಿಜವಾದರೆ ರೈತರಿಗೆ ಕಪ್ಪು ಹಣ ತಗೊಂಬಂದ್ಬಿಟ್ಟು ಪ್ರತಿಯೊಬ್ಬರ ಅಕೌಂಟಿಗೆ ಹದಿನೈದು ಲಕ್ಷ ಹಾಕ್ತೀನಿ ಅಂತ ಹೇಳಿದ್ರು, ಬಂದಿದ್ದ ನಿಮಗೆ?
ಬ ಬ ಎಲ್ಲಿ ಹದಿನೈದು ಲಕ್ಷ ಬಂದಿಲ್ಲ, ಆದರೆ ಅಮೌಂಟ್ ಕೊಡೋಕೆ ಯಾರಿಗೂ ಇಲ್ಲ. ಈ ನೋಟ್ ಬ್ಯಾನ್ ಮಾಡಿದ್ರು ಕಪ್ಪು ಹಣ ತರ್ತೀವಿ ಅಂತ, ನೋಟ್ ಬ್ಯಾನ್ ಆದ್ರೆ ಕಪ್ಪು ಹಣನ ಹೊರಗೆ ಬಂತ, ಅದು ಬರಲಿಲ್ಲ. ಏನಂದರೆ ಎಲ್ಲ ಗೋಲ್ಡ್ ಇಟ್ಕೊಂಡು ಕೂತ್ಕೊಂಡಾರ ನೋಡ್ರಿ ದೊಡ್ಡ ದೊಡ್ಡವರು, ಹಣ ಅಂತ ಇಟ್ಕೊಂಡಿಲ್ಲ ಯಾರು.
ಈಗ ಮುಂದಿನ ದಿನದಲ್ಲಿ ಈಗ ಆಗಲೇ ಎಲೆಕ್ಷನ್ ಬಂದಿದೆ, ಮುಂದಿನ ದಿನದಲ್ಲಿ ನೀವು ಯಾವ ಪಕ್ಷಕ್ಕೆ ಬೆಂಬಲ ಕೊಡ್ಬೇಕಂತೀರಿ?
ನಾವು ಇಲ್ಲಿ ಈಗ ನಾವು ಪ್ರೆಸೆಂಟ್ ನಾವು ಬಿ ಜೆ ಪಿಯಾಗಿದ್ದೀವಿ, ಈಗ ನಾವು ಅಲ್ಲಿ ಉಪಾಧ್ಯಕ್ಷರಿದ್ದೀವಿ, ಕಾಂಗ್ರೆಸ್ಸಿಗೆ ನಾವು ಮಾಡೋದು.
ಅಂಥದ್ದು ಏನು ಕಂಡು ಬಂದಿದೆ ಕಾಂಗ್ರೆಸ್ನಲ್ಲಿ?
ಕಾಂಗ್ರೆಸ್ ಇಲ್ಲಿ ನಾವು ಈ ಇಲ್ಲಿ ರಾಜಕೀಯ, ಇಲ್ಲಿ ಎಮ್ ಎಲ್ ಎಗಳು ವೈಮನಸ್ಸು ಮೇಲ್ಗಡೆ ನೋಡೋದ್ರಲ್ಲಿ ಇಲ್ಲದಿಲ್ಲ. ಸ್ಥಳೀಯರು ನಮಗೆ ಸ್ಪಂದನೆ ಮಾಡಲದೇ ಇದ್ದರೆ ನಾವು ಏನು ಮಾಡಬೇಕು? ಈಗ ಐದು ವರ್ಷ ಆಯಿತು, ಒಂದು ರೋಡ್ ಇಲ್ಲ, ಒಂದು ಇದಿಲ್ಲ. ನಾವು ಬರ್ತಾರ ಬಿ ಜೆ ಪಿದ ಕೆರೆ ಕಟ್ತೀವಿ, ಅಗರೆ ಬ್ರಿಡ್ಜ್ ಮಾಡಿದ್ವಿ ಅಂತ ಅವ್ರು ಅಂತಾರೆ. ಇಲ್ಲಿ ಒಳಗೆ ಹೋಗೋಕೆ ಆಗ ರೈತರಿಗೆ ನೀರಿಲ್ಲ, ಆ ದಾರಿ ಇಲ್ಲ. ಈ ಥರದ್ದು ಸ್ಪಂದನೆ ಮಾಡೋಕೆ ಈ ಬಿ ಜೆ ಪಿ ಲೀಡ್ರುಗಳಿಲ್ಲ, ಕಾಂಗ್ರೆಸ್ ಲೀಡ್ರುಗಳಿಲ್ಲ. ಇಬ್ಬರು ಕಾಂಗ್ರೆಸ್ನಲ್ಲಿ ಬಿ ಜೆ ಪಿಯಲ್ಲಿ ಎಮ್ ಎಲ್ ಎ ಬಗಲಾಗ ಕುಂತ್ಕೊಂಡು ಹೋಗ್ತಾರೆ, ರಾರಾವಿ ಸ್ಪಂದನೆ ಮಾಡೋರು ಒಬ್ಬರು ಇಲ್ಲ.
ಈಗ ಕಾಂಗ್ರೆಸ್ನಲ್ಲಿ ಮೊದಲು ಕುಮಾರಸ್ವಾಮಿಯವರು ಜೋಡಿಯಾಗಿ ರೈತರ ಸಾಲ ಮನ್ನಾ ಮಾಡಿದ್ದು, ಹೌದಾ?
ಹೌದು.
ಈ ಸಾಲ ಮತ್ತೆ ಕಾಂಗ್ರೆಸ್ನ ತೊರೆದು ಮತ್ತೆ ಹೋಗ್ಬಿಟ್ಟು ಬಿ ಜೆ ಪಿ ಬೆಂಬಲ ಕೊಟ್ಟಿದ್ದಾರೆ ಜೆ ಡಿ ಎಸ್ ಪಕ್ಷದ ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರು ಮೊನ್ನೆ ಒಂದು ಸಣ್ಣ ಹೇಳಿಕೆ ಕೊಟ್ಟಿದ್ದಾರೆ, ಸೋಮಾರಿಗಳು ಆಗ್ಬಿಟ್ಟಿದ್ದಾರೆ, ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಬರೋದ್ರಿಂದ ದಾರಿ ತಪ್ಪಿದ್ದಾರೆ ಅಂತಿದ್ದಾರೆ. ಇದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಂ, ಇದು ಒಂದೊಂದು ಕಡೆ ಭಾಷೆ.
ಇಲ್ಲಿ ನಮ್ಮ ಈ ಬಳ್ಳಾರಿ ಡಿಸ್ಟಿಕ್ನಾಗ ಒಂದು ಭಾಷೆ, ಅಲ್ಲಿ ದಾರಿ ತಪ್ಪಿದೆ ಅಂದರೆ ಬೆಂಗಳೂರು ಮೈಸೂರು ಕಡೆಗೆ ಹೆಣ್ಣು ಕೆಟ್ಟದಂತ ಅರ್ಥ. ಇಲ್ಲಿ ನಮ್ಮ ಕಡೆ ಬಂದರೆ ದಾರಿ ತಪ್ಪಿದೆ ಅಂತಂದರೆ ಅದು ಬೇರೆ ಕಡೆ. ಇದು ದಾರಿ ತಪ್ಪಿದೆ ಅನ್ನೋಕೆ ಒಂದೊಂದು ಇದರಲ್ಲಿ ಬೇರೆ ಬೇರೆ ಇದಿರ್ತಾವ.
ನಿಮ್ಮ ಅದರ ನಿಮ್ಮ ಅನಿಸಿಕೆ ಏನು ಅನಿಸುತ್ತೆ?
ನಮ್ಮ ಮನಸ್ಸಿಗೆ ಏನು ಅನ್ಸೋದಲ್ಲ, ಆ ದಾರಿ ತಪ್ಪಿತಾರೆ ತಪ್ಪಿದ್ದಾರೆ ಅಂತಂದ್ರೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡಿ ಅವ್ರು ತಿಂತದಾರ. ಈಗ ಎಷ್ಟೋ ಜನಕ್ಕೆ ಬಂದೇ ಇಲ್ಲ ಇಲ್ಲಿ.
ಅಲ್ಲ, ಒಬ್ಬ ರಾಜ್ಯದ ಅವರು ಈಗಾಗಲೇ ಎರಡು ಸಲ ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು ಯಾವುದೇ ಮಾತಾಡ್ಬೇಕಾದ್ರೆ ಭಾಳ ಜಾಗೃತದಿಂದ ಮಾತಾಡ್ಬೇಕಂತಕ್ಕಂಥದ್ದು ತಮಗೂ ಗೊತ್ತಿರ್ತಕ್ಕಂಥ ವಿಷಯ.
ಕರೆಕ್ಟ್ ಕರೆಕ್ಟ್ ಇರಬೇಕು. ಹೌದೌದು.
ಒಂದು ಈ ಮಾತಿನ ಬೆರಾಟಿನಲ್ಲಿ ಈ ಥರ ಹೇಳಿಕೆ ಕೊಡ್ತಕ್ಕಂಥದ್ದು ಸರಿ ಇದೆಯಾ?
ಅಲ್ಲ, ಅದು ಸರಿಯಲ್ಲ ಅಂತಲ್ಲ, ಆ ಭಾಷೆ ನಮ್ಮ ಕಡೆಗೆ ಅನ್ವಯಿಸೋದಲ್ಲ, ಅವ್ರ ಕಡೆಗೆ ಅನ್ವಯಿಸ್ತದೆ ಅದು.
ಈಗ ಅವ್ರ ಕಡೆ ವಿರೋಧ ಮಾಡ್ತಾ ಇದಾರೆ, ಅಲ್ಲಿ ಸ್ಥಳೀಯವಾಗಿ
ಹಾ, ಅವ್ರ ಕಡೆ ಇಲ್ಲಾರು ಯಾರಾದ್ರೂ ಉತ್ತರ ಕರ್ನಾಟಕದವ್ರು ಯಾರು ವಿರೋಧ ಮಾಡ್ತಿದಾರ?
ತುಂಬ ಜನ ವಿರೋಧ ಮಾಡ್ತಾ ಇದ್ದಾರೆ.
ಅಲ್ಲ, ಇದು ಉತ್ತ ಆ ಕಡೆ ಭಾಷೆ ದಾರಿ ತಪ್ಪಿದ್ದಾರೆ ಅಂದ್ರೆ ಅವ್ರು ಹದಗೆಟ್ಟಿದ್ದಾರೆ ಅಂತ ಅರ್ಥ. ನಾವಿಲ್ಲಿ ಹದಗೆಟ್ಬಿಟ್ಟಾಳಪ್ಪ ಅಂತೀವಿ.
ಈಗ ದಾರಿ ತಪ್ಪಿದೆ ಅನ್ನೋದಕ್ಕೆ ಹಲವಾರು ರೀತಿಯಿಂದ.
ಹಲವಾರು ರೀತಿ ಭಾಷೆಗಳು ಇದ್ದಾವೆ, ಅವ್ರವ್ರ ಕಡೆ ಒಂದೊಂದು ಇರ್ತದೆ.
Thank you thank you
ಹ್ಞೂ, ರಾಮಪ್ಪ ಅಂತ.
ರಾಮಪ್ಪರೇ. ಈಗ ಎಲೆಕ್ಷನ್ ಕಾವು ಒಳ್ಳೆ ಜೋರಾಗ್ತಾ ಇದೆ.
ಜೋರಾಗ್ತಾ ಇದೆ.
ಎಲ್ಲಿ ನೋಡಿದ್ರು ಎಲೆಕ್ಷನ್ನಲ್ಲಿ ಎಲೆಕ್ಷನ್ನು ಎಲೆಕ್ಷನ್ನು ಎಲೆಕ್ಷನ್. ಈ ಎಲೆಕ್ಷನ್ ಬಗ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನು ಹೇಳಕ್ಕೆ ಇಷ್ಟ ಇಲ್ಲ. ಒಂದು ವರ್ಷ ಆಯ್ತು ಎಮ್ ಎಲ್ ಎ ಗೆದ್ದು, ರಾರಾವಿದು ಹೆಂಗ ಏನು ಅಂತ ಕೇಳಕ್ಕೆ ಬಂದಿಲ್ಲ. ಹಿಡಿಯರ ಎಮ್ ಎಲ್ ಎ ಬಂದಿಲ್ಲ.
ಯಾರು ಬಂದಿಲ್ಲ? ಹ್ಞೂ
ರಾರವಿ ದುಡ್ಡು ಎಲ್ಲ ಮೋಜಿ ಆಯ್ತಿರ ಇದ್ದಾಗ
ಎಮ್ ಎಲ್ ಎ ಅಂದರೆ ಈಗ ಮಾಜಿ ಎಮ್ ಎಲ್ ಎನ ಹಾಲಿ ಎಮ್ ಎಲ್ ಎನ?
ಮಾಜಿ ಎಮ್ ಎಲ್ ಎ.
ಮಾಜಿ ಎಮ್ ಎಲ್ ಎ ಅಂದರೆ ಯಾರು ಸೋಮಲಿಂಗಪ್ಪನವ್ರು ಬಂದಿಲ್ವಾ?
ಹ್ಞೂ, ಪಕ್ಷ ಪರ ಹೇಳಲ್ಲ ನಾನು.
ಹಾಂ ಹಾಂ ಹಾಂ
ಇವಾಗ ಯಾರು ಎಮ್ ಎಲ್ ಎ ಆಗಿರ್ತಾರೋ, ಬಿ ಜೆ ಪಿ ಆಗಲಿ ಕಾಂಗ್ರೆಸ್ ಆಗಲಿ, ಊರಾಗ ರಾರಾವಾಗ ಏನು ಕೆಲಸಗಳಾಗ್ಯಾವೋ ಏನಿಲ್ಲೋ ಹೆಂಗಂತೇಳಿ ಒಂದು ದಿವಸ ಎಮ್ ಎಲ್ ಎ ಬಂದಿಲ್ಲ.
ಅದೇ ಯಾವ ಎಮ್ ಎಲ್ ಬಂದಿಲ್ಲ ಅಂತ.
ಹಾಂ, ಕಾಂಗ್ರೆಸ್ ಕಾಂಗ್ರೆಸ್ ಎಮ್ ಎಲ್ ಎ,
ಎಮ್ ಎಲ್ ಎ ಅಂದರೆ ಎರಡು ನಮೂನೆ ಇದೆ, ಮಾಜಿ ಎಮ್ ಎಲ್ನ ಹಾಲಿ ಎಮ್ ಎಲ್ನ.
ಮಾಜಿ ಎಮ್ ಎಲ್ ಎ
ಮಾಜಿ ಎಮ್ ಎಲ್ ಮಾಜಿ ಎಮ್ ಎಲ್ ಎ ಅಂತಂದ್ರೆ ಇವರು ಯಾರು ಸೋಮಲಿಂಗಪ್ಪನವರು.
ಸೋಮಲಿಂಗಪ್ಪ.
ಹಾಲಿ ಎಮ್ ಎಲ್ ಅಂದ್ರೆ ಬಿ ಎಂ ನಾಗರಾಜ್ನವರು. ಬಿ ಎಂ ನಾಗರಾಜ್ನವ್ರು ಬಂದಿಲ್ವಾ ಅಥವಾ ಸೋಮಲಿಂಗಪ್ಪ ಬಂದಿಲ್ವಾ?
ಇಬ್ಬರು ಬಂದಿಲ್ಲ.
ಇಬ್ರು ಬಂದಿಲ್ಲ.
ಆತ ಗೆದ್ದಾಗ ಬಂದಿಲ್ಲ, ಈತ ಗೆದ್ದಾಗ ಬಂದಿಲ್ಲ.
ಹಾಂ ಹಾಂ
ರಾರಾವಿದ್ದು ಹೆಂಗ ಏನು ಒಳ್ಳೇದು ಕೆಟ್ಟದು ಅಂತ ಯಾರೂ ಬಂದಿಲ್ಲ.
ಮತ್ತು ಓಟ್ ಕೇಳಕ್ಕೆ ಮಾತ್ರ ಬರ್ತಾ ಇದಾರ?
ಬರ್ತಾ ಇದಾರೆ ಅಷ್ಟೇ. ಇದಕ್ಕೆ ಹಾಕ್ರಿ ಅದಕ್ಕೆ ಹಾಕ್ರಿ ಇದಕ್ಕೆ ಹಾಕ್ರಿ ಅದಕ್ಕೆ ಹಾಕ್ರಿ
ಓಟ್ ಕೇಳಕ್ಕೆ ಮಾತ್ರ ಬರ್ತಾ ಇದಾರ, ಕೆಲಸಗಳು ಯಾವುದೇ ರೀತಿಯಿಂದ ಮಾಡಿಲ್ಲ.
ಬರ್ತಾ ಇದಾರೆ ಅಷ್ಟೇ. ಮಾಡಿದ್ರು.
ಮತ್ತೆ ಎಲೆಕ್ಷನ್ ಮೂವ್ಮೆಂಟ್ ಬಂತು, ಇವಾಗ ಬರ್ತಾರಂತೀರಿ.
ಹಾಂ, ಇವಾಗ ಬರ್ತಾರೆ.
Thank you thank you. ಯಜಮಾನ್ರೆ, ತಮ್ಮ ಹೆಸರು?
ವೆಂಕಟೇಶ್ ಅಂತೇಳಿ.
ವೆಂಕಟೇಶ್ ಅಂತೇಳಿ. ಇವತ್ತು ಏನು ವಿಶೇಷವಾಗಿ ಇವತ್ತಿನ ಕ್ಯಾಂಡಿಡೇಟ್ ಬರ್ತಾ ಇದ್ದಾರೆ ಅಂತದಾರೆ, ಏನು ವಿಷಯ?
ನಮ್ಮ ನಮ್ಮದು ಕೊಪ್ಪಳ ಕ್ಷೇತ್ರ.
ಹ್ಞೂ
ನಮ್ಮ ಕಾಂಗ್ರೆಸ್ ಪರವಾಗಿ ರಾಜಶೇಖರ ಹಿಟ್ನಾಳ್ ಅವರು ಹಾಗೂ ನಮ್ಮ ಶಾಸಕರು ಇಲ್ಲಿ ನಮ್ಮ ಗ್ರಾಮ ರಾರವ್ ಗ್ರಾಮ ಜಡ್ ಬಿ ಕ್ಷೇತ್ರ ಇದು. ಇಲ್ಲಿ ಪ್ರಚಾರ ವತಿಯಿಂದ ಬರ್ತಿದ್ದಾರೆ ನಮ್ಮ ಊರಿಗೆ.
ಅದಕ್ಕೋಸ್ಕರ ನಾವೆಲ್ಲ ಕಲ್ತಿದ್ದೀವಿ ಇಲ್ಲಿ. ನಾವು
ಈಗ ಇತ್ನಾಳ್ ಅವರು ಬರ್ತಾ ಇದಾರಲ್ಲ ಇಲ್ಲಿಗೆ, ಏನು ಕೇಳಕ್ಕೆ ಇಷ್ಟಪಡ್ತಾ ಇದ್ದೀರಿ ನೀವು?
ನಾವು ಮೊದಲಿಂದ ನಾವು ಎಪ್ಪತ್ತು ವರ್ಷದಿಂದ ಏನಿಲ್ದಂಥ ನಮ್ಮ ದೇಶದಲ್ಲಿ ಅಭಿವೃದ್ಧಿ ಮಾಡಿದಂಥ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಬೆಂಬಲ ಕೊಡ್ತಾಯಿದ್ವಿ ಎಲ್ಲರೂ ಇಲ್ಲಿ ಊರಿನವರು. ಈ ಬಿ ಜೆ ಪಿ ಆಡಳಿತ ಅವ್ರಿಗೊಂದು ಯುವಕರು ಸಹಕಾರ ಕೊಟ್ಟಿದ್ದರು. ಆದರೆ ಈ ಹತ್ತು ವರ್ಷದಲ್ಲಿ ಅವರು ಅಭಿವೃದ್ಧಿ ಇಲ್ಲ. ಅವರು ಬರೇ ಯುವಕರನ್ನ ಆಮೇಲೆ ಜನಗಳನ್ನ ಬರೀ ಧರ್ಮದಿಂದ ಅವ್ರನ್ನ ಒಬ್ರಿಗೊಬ್ರು ದ್ವೇಷ ಬೆಳೆಸೋಂಥ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಇದ್ದಾರೆ. ಅದಕ್ಕೆ ಜಾತಿ ಆಧಾರದ ಮೇಲೆ.
ಜಾತಿ ಆಧಾರದ ಮೇಲೆ.
ಅದಕ್ಕೋಸ್ಕರ ಅವ್ರನ್ನ ನಾವು ಈ ಸಲ ದೂರ ಇಡ್ಬೇಕಂತೇಳಿ ಎಲ್ಲರಿಗೂ ಮನವರಿಕೆ ಮಾಡೋಕೆ ನಾವು ಮನೆ ಮನೆಗೆ ಹೋಗಿ ಅವ್ರ ಬಗ್ಗೆ ಎಲ್ಲ ತಿಳಿಸ್ತೀವಿ. ಮತ್ತು ಈ ಸಲ ಕಾಂಗ್ರೆಸ್ಸನ್ನು ಇಲ್ಲಿ ಪ್ರಚಂಡ ಬಹುಮತದಿಂದ ನಾವು ಗೆಲ್ಸ್ಕೊಂಡು ಬರ್ತೀವಿ ರಾಜಶೇಖರ ಹಿಟ್ನಾಳ್ ಅವ್ರನ್ನ. ಯಾಕಂದರೆ ನಮ್ಮ ದೇಶಕ್ಕೆ ಒಳ್ಳೆ ಆಡಳಿತ ಬರಬೇಕು. ಹಾಗೂ ಅವ್ರಂಗ ನಾವು ಚುನಾವಣೆ ಬಾಂಡು ಆಗಲಿ, ಆಮೇಲೆ ಈ ಎಮ್ ಎಲ್ಗಳನ್ನ ಖರೀದಿ ಮಾಡೋದಾಗಲಿ, ಈ ಥರ ದುಡ್ಡು ಮಾಡಿ ಪ್ರತಿಯೊಂದು ರಾಜ್ಯದಲ್ಲಿ ಎಮ್ ಎಲ್ಗಳನ್ನ ಖರೀದಿ ಮಾಡಿ ನಾವು ಆ ಥರ ಸರ್ಕಾರ ಎಪ್ಪತ್ತು ವರ್ಷದಿಂದ ಮಾಡಿದ್ದಿಲ್ಲ. ಇವರು ಹತ್ತು ವರ್ಷದೊಳಗಡೆ ಎಲ್ಲ ಮಾಡಿ ತೋರಿಸ್ತಾರೆ ನಮಗೆ. ಅದಕ್ಕೋಸ್ಕರ ಆ ದುರಾಡಳಿತನ ಹೋಗೋದಕ್ಕೋಸ್ಕರ ನಾವು ಈ ಸಲ ಗಟ್ಟಿ ನಿರ್ಧಾರ ಮಾಡೀವಿ, ಕಾಂಗ್ರೆಸ್ಗೆ ಬೆಂಬಲ ಕೊಡ್ಬೇಕಂತೇಳಿ.
ಅಲ್ಲ, ಈಗ ಕಾಂಗ್ರೆಸ್ಸು ಏಕಾಂಗಿಯಾಗಿ ಫೈಟ್ ಮಾಡ್ತಾ ಇದೆ. ಈಗ ಬಿ ಜೆ ಪಿಯಲ್ಲಿ ಜೆ ಡಿ ಎಸ್ ವಿಲೀನವಾಗಿದೆ. ಜೆ ಡಿ ಎಸ್ಸು ಮತ್ತು ಕಾ ಇದು ಯಾವುದು ಬಿ ಜೆ ಪಿ ಎರಡೂ ಪಕ್ಷಗಳು ಸೇರಿಬಿಟ್ಟು ಕಾಂಗ್ರೆಸ್ನ ಸೋಲ್ಬೇಕಂತ ಸೋಲಿಸ್ಬೇಕಂತಂದೇಳಿ ಸತತ ಪ್ರಯತ್ನ ಮಾಡ್ತಾ ಇದ್ದಾವೆ.
ಅವರು
ಈಗಾಗಲೇ ಮೊನ್ನೆ ಕುಮಾರಸ್ವಾಮಿಯವರು ಒಂದು ಹೇಳಿಕೆ ಕೊಟ್ಟರು, ಏನಂತ, ಮಹಿಳೆಯರು ಸೋಮಾರಿಗಳು ಆಗ್ಬಿಟ್ಟಾರೆ ಮತ್ತು ದಾರಿ ತಪ್ಪೇರೆ ಅಂತ. ಏನಂತ ಅದು ದಾರಿ ತಪ್ಪಿದಾರೆ ಅಂದರೆ?
ಅವರಿಗೆ ಕುಮಾರಸ್ವಾಮಿ ಅವರಿಗೆ ತಿಳುವಳಿಕೆ ಇಲ್ಲ. ಒಂದು ಸಲ ಐದು ವರ್ಷ ಮುಖ್ಯಮಂತ್ರಿ ಆಗಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಒಂದು ಯೋಜನೆ ಒಳ್ಳೆಯ ಕಾರ್ಯಕ್ರಮ ಅದು. ಅವರು ಈ ಥರ ಮಾತಾಡಬಾರ್ದು. ಅವರು ಅವರಿಗೆ ಈಗ ಮಾತಾಡಿದಂಥ ವಿಷಯಕ್ಕೆ ಗ್ರಾಮೀಣ ಹೆಣ್ಮಕ್ಳು ಅವರಿಗೆ ತಕ್ಕ ಪಾಠ ನಾಳೆ ಓಟ್ ಹಾಕೋದ್ರ ಮುಖಾಂತರ ಅವರಿಗೆ ತೋರಿಸಿಕೊಡ್ತಾರಂತ ನಾನು ಈ ಒಂದು ಸಭೆಗೆ ಹೇಳೋಕೆ ಇಷ್ಟಪಡ್ತೀನಿ.
ಈಗ ಐದು ಗ್ಯಾರಂಟಿಗಳು ಮುಟ್ಟಿದವಲ್ಲ, ಐದು ಗ್ಯಾರಂಟಿಗಳು ಏನು ಜಾರಿ ಮಾಡಿದ ಮೇಲೆ ಈ ಥರ ಹಲವಾರು ಪ್ರಶ್ನೆಗಳು ಬಂದಿದ್ದಾವೆ. ಈಗ ಟಿ ವಿ ಮಾಧ್ಯಮಗಳಲ್ಲಿ ನೀವು ನೋಡ್ತಾ ಇದ್ದೀರಿ. ಈಗ ಆ ಥರ ಸವಾಲುಗಳನ್ನ ನೀವು ಇಲ್ಲಿ ಸ್ಥಳೀಯವಾಗಿ ಯಾವ ರೀತಿಯಾಗಿ ಎದುರಿಸ್ತೀರಿ?
ಈಗ ನರೇಂದ್ರ ಮೋದಿ ಅವರು ಈ ಥರ ಮಧ್ಯಮ ವರ್ಗದವರಿಗೆ, ಬಡ ಜನರಿಗೆ ತಲುಪುವಂಥ ಯೋಜನೆ ಒಂದು ಮಾಡಿಲ್ಲ. ನಮ್ಮ ಸಿದ್ದರಾಮಯ್ಯ ಅವರು ಒಂದು ಬಡ ಜನದ ಮನದಲ್ಲಿ ಮುಟ್ಕೊಂಡು ಅವ್ರದ್ದೆಲ್ಲ ಒಂದು ಆಲೋಚನೆ ಮಾಡಿ ಪ್ರತಿ ಗ್ರಾಮೀಣದಾಗ ಯಾರೇ ಒಂದು ಗಂಡ ಹೆಂಡತಿ ಒಂದು ಈ ಸಣ್ಣ ಪುಟ್ಟ ಸಮಸ್ಯೆಯಿಂದ ಹೊಟ್ಟೆ ಹಸಿಕೊಂಡು ಇರಬಾರ್ದು ಅಂತೇಳಿ ಫಸ್ಟು ಅನ್ನಭಾಗ್ಯ ಮಾಡಿದರು. ಅದಾದಮೇಲೆ ಈಗಿನ ಅವರ ದರ ಏರಿಕೆಯಿಂದ ತತ್ತರಿಸಿ ಹೋಗ್ತಿದ್ರು ಜನ. ಆ ತತ್ತರಿಸಿ ಹೋಗಬಾರ್ದು, ಸ್ವಲ್ಪ ಸಹಾಯ ಆಗಲಿ, ಮಧ್ಯಮ ವರ್ಗದವರು ಸ್ವಲ್ಪ ಖುಷಿಯಿಂದ ಬದುಕಲ ಅನ್ನೋ ಒಂದು ಕಾರಣಕ್ಕೆ ಈ ಎರಡು ಸಾವಿರ ರೂಪಾಯಿ ಯೋಜನೆ ಜಾರಿ ಮಾಡಿದರು. ಹಂಗೆ ಹೆಣ್ಮಕ್ಳು ತಮ್ಮ ತಮ್ಮ ಕೆಲಸ ಕಾರ್ಯಗಳಿಗೆ ಹೋಗೋದಾಗಲಿ, ಮಕ್ಕಳನ್ನ ಶಾಲೆಗೆ ಕರ್ಕೊಂಡು ಹೋಗೋದಾಗಲಿ, ಗುಡಿ ಮಠ ಧರ್ಮಸ್ಥಳ ಯಾವುದೇ ದೇವಸ್ಥಾನ ನೋಡಲಿಕ್ಕೆ ಅವ್ರ ದುಡ್ಡಿನ ಅಭಾವ ಭಾಳ ಇತ್ತು. ಅವ್ರಿಗೆಲ್ಲ ಇದರಿಂದ ಸಹ ಸಹಕಾರ ಕೊಡಕತ್ತತೆ. ಒಳ್ಳೆಯ ಯೋಜನೆ. ಇಂಥ ಯೋಜನೆ ಇನ್ನೂ ಐವತ್ತು ವರ್ಷ ಹೋದರೆ ಯಾವ ಪಕ್ಷ ಮಾಡೋಕ್ಕಾಗಲ್ಲ. ಸಿದ್ದರಾಮಯ್ಯನಂಥ ಧೀ ಧೀಮಂತ ನಾಯಕ ಯಾರೂ ಇಲ್ಲ. ಆ ಧೀಮಂತ ನಾಯಕನ ನೀನು ಈ ಯೋಜನೆ ಹೆಂಗೆ ಮಾಡಿದೆ ಅಂತೇಳಿ ಪ್ರತಿ ರಾಜ್ಯದವರು ಸಲಹೆ ಕೇಳಕತ್ತಾರೆ ತಜ್ಞರು ಕೂಡ ಸಿದ್ದರಾಮಯ್ಯನ. ಅದಕ್ಕೆ ನಾವು ಮೆಚ್ಚುಗೆ ಪಡಬೇಕು. ನಾವು ಕರ್ನಾಟಕದಲ್ಲಿ ಈ ಸಿದ್ದರಾಮಯ್ಯನಂಥ ಒಳ್ಳೆ ಆಡಳಿತ ಇನ್ನು ಯಾರು ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.
ಈಗ ನಿಮ್ಮ ಕ್ಯಾಂಡಿಡೇಟ್ ಯಾರು?
ನಮ್ಮ ಕ್ಯಾಂಡಿಡೇಟು ರಾಜಶೇಖರ್ ಹಿಟ್ನಾಳ್ ಅಂತೇಳಿ, ಅವರು ಒಳ್ಳೆ ಸಜ್ಜನ ಸ್ವಭಾವದವರು.
ಹ್ಞೂ
ಆದರೆ ಅವಾಗ ಮೋದಿ ಅಲೆಯಿಂದ ಅವರು ಪಾಪ ಒಂದು ಸಲ ಸೋಲ್ಬೇಕಾಯ್ತು. ಆದರೆ ಈ ಸಲ ಅದಕ್ಕೆ ಅವಕಾಶ ಕೊಡಲ್ಲ. ಎಲ್ಲರೂ ನಮ್ಮ ಸಿದ್ದರಾಮಯ್ಯ ಒಂದು ಗ್ಯಾರಂಟಿಯಿಂದ ಪ್ರತಿಯೊಂದು ಹೆಣ್ಮಕ್ಳಿಗೂ ಭಾಳ ಖುಷಿ ಐತಿ ಈಗ ಈ ಆಡಳಿತ. ಅದರಿಂದ ಶತಸಿದ್ಧವಾಗಿ ರಾಜಶೇಖರ ಹಿಟ್ನಾಳ್ ಅವರನ್ನ ಒಂದು ಲಕ್ಷ ಮೆಜಾರಿಟಿಯಿಂದ ಗೆಲ್ಲಿಸ್ತಾರಂತೇಳಿ ನನ್ನ ನಂಬಿಕೆ.
ಈಗ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಂತು. ನಿಮ್ಮ ಮತ ಈ ಸಲ ಯಾರಿಗೆ ಹಾಕ್ಬೇಕಂತ ಮಾಡಿದ್ರಿ?
ನಮ್ಮ ಮತ ಈ ಸಲ ಕಾಂಗ್ರೆಸ್ಗೆ.
ಕಾಂಗ್ರೆಸ್ಗೆ.
ಕಾಂಗ್ರೆಸ್
ಅಂಥದ್ದು ಏನು ಕಂಡು ಬಂದಿದೆ ಕಾಂಗ್ರೆಸ್ನಲ್ಲಿ?
ಅಂಥದ್ದು ಐದು ಗ್ಯಾರಂಟಿಗಳು ಕೊಟ್ಟಾರಲ್ರಿ ಜನ ಬಡ ಜನರಿಗೆ, ಅದಕ್ಕೋಸ್ಕರವಾಗಿ ಕಾಂಗ್ರೆಸ್ಗೆ ಮತ ಹಾಕ್ಬೇಕಂತ ಎಲ್ಲರೂ.
ಯಾರು ಕ್ಯಾಂಡಿಡೇಟ್? ಯಾರು?
ಕ್ಯಾಂಡಿಡೇಟು ರಾಜಶೇಖರ್ ಹಿಟ್ನಾಳ್.
ರಾಜಶೇಖರ್ ಹಿಟ್ನಾಳ್ ಅವ್ರ ಬಗ್ಗೆ ನಿಮ್ಗೆ ವಿಶ್ವಾಸ ಇದೆಯಾ?
ವಿಶ್ವಾಸ ಇದೆ,
ವಿಶ್ವಾಸ ಐತೆ.
ಏನು ಮುಂದೆ ಕೆಲಸ ಮಾಡ್ತಾರಂತೀರಾ?
ಮಾಡ್ತಾರೆ, ಮುಂದೆ
ಕೆಲಸ ಮಾಡ್ತಾರೆ,
ಕೆಲಸ ಮಾಡ್ತಾರೆ
ಕೆಲಸ ಮಾಡ್ತಾರಲ್ರಿ.
ಕೆಲಸ ಮಾಡ್ತಾರೆ.
ಇವಾಗ ಮಾಡ್ದೇವೆ ಆಲ್ರೆಡಿ ಐದು ಗ್ಯಾರಂಟಿಗಳು ಮಾಡ್ಯಾರಲ್ರಿ.
ಇವು ಐದು ಗ್ಯಾರಂಟಿ ಯೋಜನೆಗಳು ಮಾಡ್ಯಾರ.
ಅಲ್ಲ, ಈಗಾಗಲೇ ಒಂದು ಪ್ರಣಾಳಿಕೆ ಒಂದು ಬಿಟ್ಟಿದ್ದಾರೆ. ಕೇಂದ್ರದಲ್ಲಿ ನಾವೇನಾದರೂ ಅಧಿಕಾರಕ್ಕೆ ಕಾಂಗ್ರೆಸ್ ಪಕ್ಷ ಬಂದಿದ್ದೇ ನಿಜವಾದರೆ ಈಗಾಗಲೇ ನಾವು ಎರಡು ಸಾವಿರ ರೂಪಾಯಿ ಕರ್ನಾಟಕ ರಾಜ್ಯದಲ್ಲಿ ಏನು ಕೊಡ್ತಾ ಇದ್ದೀವಿ, ಅದು ಕೇಂದ್ರದಲ್ಲಿ ಬಂದರೆ ಒಂದು ಲಕ್ಷ ರೂಪಾಯಿ ಹೆಣ್ಮಕ್ಳಿಗೆ ಮಂಜೂರು ಒಂದು ಕುಟುಂಬಕ್ಕೆ ಮಾಡ್ತು ಅಂತಾನೆ ಎಂದು ಹೇಳಿದಾರಲ್ಲ, ಇದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇದ್ರ ಬಗ್ಗೆ ಎಂಬುದೇನ್ರಿ, ಇವಾಗ ಮುಂದೆ ವಿಧಾನಸಭಾ ಚುನಾವಣೆ ಐದು ಗ್ಯಾರಂಟಿ ಹೇಳಿದ್ರು, ಐದು ಗ್ಯಾರಂಟಿ ಅವ್ರು ಕೊಟ್ಟಿದ್ದಾರೆ. ಇನ್ನು ಮುಂದೆ ಕೊಡ್ತಾರೆ ಅಂಬೋದು ನಮಗೆ ಭರವಸೆ ಐತೆ.
ಭರವಸೆ ಐತಿ,
ಮಾತು ಕಾಕ ಮಕ್ಳು ಅವ್ರು ಕೊಡ್ತಾರೆ ಅಂಬೋದು ಭರವಸೆ ಐತೆ.
ಕೊಟ್ಟ ಮಾತಿಗೆ ಬದ್ಧರಾಗಿದ್ದಾರಂತೀರಿ.
ಕೊಟ್ಟ ಮಾತು ಭದ್ರಾಗಿದಾರ, ಜನ ಸುತ್ತ ವಿಶ್ವಾಸ ಐತೆ, ಮಾಡ್ತಾರ ಕಾಂಗ್ರೆಸ್ನವ್ರು ಎಂಬುದು ಒಂದು ವಿಶ್ವಾಸ ಐತೆ.
ವಿಶ್ವಾಸ ಐತೆ.
ನಾಳೆ ನಿಮ್ಮ ಪಕ್ಷದ ಮತ ಯಾವುದು?
ಕಾಂಗ್ರೆಸ್
ಕಾಂಗ್ರೆಸ್
ನೀವು ಯಾವ ಪಕ್ಷಕ್ಕೆ ಮತ ಹಾಕ್ತೀರಿ?
ಕಾಂಗ್ರೆಸ್.
ಕಾಂಗ್ರೆಸ್ಗೆ.
Thank you.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.